ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ತುಂಬ ಸಂತೋಷವಾದಂಥ ದಿನ. ಯಾಕಂದರೆ ನಮಗೆ ಗೊತ್ತಿರುವಂತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಲ್ಲರಿಗೂ ಗೊತ್ತು. ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ ಅಂತ ಗುರುತಿಸಲ್ಪಟ್ಟಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟನಾದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಕ್ರಾಂತಿವೀರ ಸಂಘಟನೆ ಬಗ್ಗೆ ಎಲ್ಲರಿಗೂ ಕತೆ ಗೊತ್ತಿದ್ದು, ಸಿನಿಮಾ ನೋಡಿದ್ರಿ, ನಾಟಕ ನೋಡಿದಿರಿ. ಆದರೆ ಇವತ್ತಿನ ದಿವಸ ನಾನು ಬೈಲಹೊಂಗಲ್ ತಾಲೂಕು, ಬೆಳಗಾವಿ ಜಿಲ್ಲೆ ಬೈಲಹೊಂಗಲ್ ತಾಲೂಕಿನ ಸಂಗೊಳ್ಳಿ ಗ್ರಾಮಕ್ಕೆ ಬಂದು ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಕೆಲವು ತಿಂಗಳ ಹಿಂದ್ಗಡೆ ಉದ್ಘಾಟನೆ ಆದಂಥ ಈ ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ಗೆ ಬಂದಿದ್ದೇನೆ. ಈ ರಾಕ್ ಗಾರ್ಡನ್ನಲ್ಲಿರುವಂಥ ಸಂಗೊಳ್ಳಿ ರಾಯಣ್ಣ ವಿಶೇಷತೆ, ಜೀವನ ಚರಿತ್ರೆಗೆ ಸಂಬಂಧಪಟ್ಟ ಕೆಲವೊಂದು ವಿಶೇಷ ದಾಖಲಾತಿಗಳು ಮತ್ತು ಮೂರ್ತಿ ರೂಪದಲ್ಲಿ ಮಾಡಿದ್ದಾರೆ, ಕೆಲವೊಂದು ಗೋಡೆ ಬರಹದ ರೂಪದಲ್ಲಿ ತೋರಿಸಿದ್ದಾರೆ. ಅವನ್ನೆಲ್ಲ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಹಾಗೆ ನಿಮಗೆ ಈ ವಿಡಿಯೋನ ಮುಂದೆ ನಿಮ್ಮ ಫ್ರೆಂಡ್ಸ್ಗೂ ತೋರಿಸಿ, ಈಗ ನಿಮ್ಮ ಈ ರಾಕ್ ಗಾರ್ಡನ್ಗೆ ನಿಮ್ಮ ಕುಟುಂಬ ಸಮೇತ ಬಂದು ಈ ರಾಕ್ ಗಾರ್ಡನ್ ನೋಡ್ಕೊಂಡು ಹೋಗಿ ಅಂತ ವಿನಂತಿಸ್ಕೊಡ್ತೀನಿ. ನಮಸ್ಕಾರ. ಇದು ಸಂಗೊಳ್ಳಿ ರಾಕ್ ಗಾರ್ಡನ್ ಹತ್ತಿರ ಇರುವಂಥ ಪಾರ್ಕಿಂಗ್ ಪ್ಲೇಸು. ಇಲ್ಲಿಂದ ನಾವು ಬಂದು ಈ ರಾಕ್ ಗಾರ್ಡನ್ಗೆ ಬರಬೇಕು. ಇದು ರಾಕ್ ಗಾರ್ಡನ್ನ ಎಂಟ್ರೆನ್ಸ್ ಜಾಗ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ, ಸಂಗೊಳ್ಳಿ, ತಾಲೂಕು ಬೈಲಹೊಂಗಲ್, ಜಿಲ್ಲಾ ಬೆಳಗಾವಿ. ಇದು ಈ ಥರದ ಒಂದು ಗಾರ್ಡನ್ ಮಾಡಿದ್ದಾರೆ. ಬಂದು ನೋಡಿರಿ, ಚೆನ್ನಾಗಿದೆ ಫ್ರೆಂಡ್ಸ್. ಸಂಗೊಳ್ಳಿ ರಾಯಣ್ಣ ಪ್ರತಿಮೆ. ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಅಂದರೆ ಕೆಲವೊಂದು ನಿಯಮಗಳನ್ನು ಹಾಕಿದ್ದಾರೆ ಇಲ್ಲಿ. ಅದರ ನಿಯಮಗಳನ್ನು ನೋಡಿಕೊಂಡು ಪಾಲನೆ ಮಾಡಬೇಕು. ಹಾಗೆ ಇಲ್ಲಿ ಟಿಕೆಟ್ ಕೌಂಟ್ರ್ನಲ್ಲಿ ಟಿಕೆಟ್ ತೊಗೋಬೇಕು. ಒಬ್ಬರಿಗೆ 100 ರೂಪಾಯಿದಂತೆ ಟಿಕೆಟ್ ಇದೆ. ಮಕ್ಕಳಿಗೆ 50 ರೂಪಾಯಿ, ದೊಡ್ಡವರಿಗೆ 100 ರೂಪಾಯಿ ಅಂತ ಇದೆ. 100 ರೂಪಾಯಿ ಟಿಕೆಟು. ಈಗ ಎಂಟ್ರೆನ್ಸ್ ಪಡೆಯೋಣ. ಎಂಟ್ರೆನ್ಸ್ ಮಾಡಿ ಇಲ್ಲಿ ಟಿಕೆಟ್ ಪಂಚ್ ಮಾಡಿಕೊಂಡು ಇವ್ರ ಕಡೆಯಿಂದ ಹೋಗಬೇಕು. ನಂತರ ಇಲ್ಲಿ ಎಂಟ್ರೆನ್ಸ್ ಈ ರೀತಿ ಇದೆ. ನಾನು ಒಬ್ಬನೇ ಬಂದಿದ್ದೀನಿ. ಸೆಕ್ಯೂರಿಟಿ ಸಾಹೇಬ್ರೆ, ಕಡೆಯಿಂದ ಹೋಗ್ಬೇಕು ರೀ? ಸಂಗೊಳ್ಳಿ ರಾಯಣ್ಣ ಜೀವನ ಚರಿತ್ರೆಗೆ ಸಂಬಂಧಪಟ್ಟಂಥ ಒಂದು ಕೆಲವೊಂದು ಮೂರ್ತಿಗಳನ್ನು ಮಾಡಿದ್ದಾರೆ. ಅವನು ಒಂದೊಂದಾಗಿ ತೋರಿಸ್ತಾ ಹೋಗೋಣ. ರೋಗಪ್ಪ ಮತ್ತು ಅವರ ಕುಟುಂಬದವರು ಮಲ್ಲೇಶ್ವರ ದೇವಸ್ಥಾನ ಪೂಜೆ ಸಲ್ಲಿಸುತ್ತಿರುವುದು. ಇದು ಸಂಗೊಳ್ಳಿ ರಾಯಣ್ಣ ಜೀವನದ ಆರಂಭದಲ್ಲಿ ಇರುವಂಥ ಘಟನೆಗಳು. ವೀರಪ್ಪ ದೇಸಾಯರ ಅರಮನೆ.
ಅರಮನೆ ದೃಶ್ಯವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಬಹುಶಃ 18ನೇ ಶತಮಾನ ಕಾಲದಾಗ ಇದ್ದಂಗೆ ಅನ್ಸುತ್ತೆ ಪೂರ್ತಿ. ಈ ರಾಜ ನಾವೇ ಬಿಡೋದು ಈಗ. ರಾಜನ ಬಹುಶಃ ರಾಜೀನಾಮೆ ಕೊಟ್ಟು ಹೋಗ್ಯಾನ್ರಿ ವೀರಪ್ಪ ದೇಸಾಯಿ ಅವರು.
ಈಗ ನಾವು ಕುಂದ್ರೋದು. ನಾವು ಕುಂದ್ರದ.
ನಾವು ರಾಜ ಆಗಿಬಿಡಿದ್ರು ಒಟ್ಟಿಗೆ ಹೋಗಿ. ವೀರಪ್ಪ ರಾಜನ ಒಂದು ರಾಜ ದರ್ಬಾರ್ದು ಒಂದು ದೃಶ್ಯ.
ವೀರಪ್ಪ ದೇಸಾಯಿ ನಾವ ಆಗುದ.
ವೀರಪ್ಪ ದೇಸಾಯಿ ಅವರ ಅರಮನೆ ಅಂದ್ರೆ ಹೊರಗೆ ಬಂದಿದ್ದೀವಿ. ಈಗ ಇಲ್ಲಿ ಸಂಗೊಳ್ಳಿ ರಾಯಣ್ಣವರು ತಂದೆ ಮುತ್ತಾತನ ಕುರಿ ಕಾಯುವಂಥ ದೃಶ್ಯ.
ಫ್ಯಾಮಿಲಿ ಗಿಮ್ಲಿ ಕರ್ಕೊಂಡು ಊಟ ಮಾಡಕ್ ಬರೋ ಚಲೋ ಈ ಕಡೆ.
ಕೈಕಾಲು ಮುರಿದಾರನ್ರಿ, ರಿಪೇರಿ ಮಾಡ್ತಾರಲ್ಲ ದವಾಖಾನೆ ರೀ ಹಳೆ ಕಾಲದ್ದು ಅದು ಇದು.
ಭೀಮ್ ಏನೋ ಕೈ ಅಳಗಾಡದ ನೋಡಿ, ಮತ್ತೆ ಮಾಡ್ಸೋಣ ಇಲ್ಲಿ.
<laughs> ಹುಂಜ ಯಾರು ಹಿಡ್ಯಾಕ ಬರಬೇಡ್ರಪ್ಪ, ಮಾತ್ರ ಸಿಗುದಿಲ್ಲ ಅವು ಹಾರ್ಯಕ್ಕಾವ. ಆ ಎತ್ತುಗಳಂತೆ ಹಾಯ್ತಾವ ಅನ್ನೋ ಅಂಜಿಕೆನಿಲ್ಲ, ಆರಾಮ ಅಡ್ಡಾಡ್ಬೋದು. ಹುಲಿಯೊಂದಿಗೆ ಹೋರಾಡುತ್ತಿರುವ ಭರಮಪ್ಪ ಅವರು, ಸಂಗೊಳ್ಳಿ ರಾಯಣ್ಣವ್ರ ತಂದೆ ಭರಮಪ್ಪ ಅವರು ಹುಲಿಯೊಂದಿಗೆ ಹೋರಾಟ ಮಾಡುತ್ತಿರುವಂಥ ದೃಶ್ಯ ಕಾಡಿನಲ್ಲಿ.
ಕೊಡ್ತಿರೋ ಭೀಮ ಅಂತ ಹಾಕಿ.
ಹುಲಿಯೊಂದಿಗೆ ಹೋರಾಟ ಮಾಡಿರಿ ಹುಲಿ ಕೊಂದ ತಂದ ದೃಶ್ಯ, ಬಹುಮಾನ ತೊಗೊಂಡಾರ್ರಿ ಮಲಸರ್.
ಬಹುಮಾನ.
ಹುಲಿಯನ್ನು ಕೊಂದು ಹುಲಿಯನ್ನು ಹೊತ್ತುಕೊಂಡು ಬರುತ್ತಿರುವ ಸಂಗೊಳ್ಳಿ ರಾಯಣ್ಣವರ ತಂದೆ ಭರಮಪ್ಪ ರೋಗಣ್ಣವರು, ರಾಜ ಮಲ್ಲಸರ್ ದೇಸಾಯಿಯವರು ಹಾಗೂ ಸೈನಿಕರು ಮತ್ತು ಜನತೆ. ಭರಮಪ್ಪ ಮತ್ತು ಕೆಂಚಮ್ಮ ದಂಪತಿಗಳು ಜನಿಸಿದ ಗಂಡು ಮಗುವಿಗೆ ರಾಯಣ್ಣಂದು ನಾಮಕರಣ ಮಾಡಲಾಯಿತು. ಮಾಡಿ ತೊಟ್ಟಿಲಿಗೆ ಹಾಕುತ್ತಿರುವ ದೃಶ್ಯ. ಹುಲಿ ಕೊಂದದ ಕೈ ಮಲಸರ್ ದೇಸಾಯರ ಬಹುಮಾನ ಪಡೆದ್ರಲ್ಲ ರೀ ಭರಮಪ್ಪರ, ಅವ್ರನ್ನ ಊರು ಮಂದಿ ಎಲ್ಲ ಕೂಡಿ ಮೆರವಣಿಗೆ ಮಾಡತ್ತಾರು. ಅಲ್ಲಿ ಉಮಾಶ್ರೀ ಅಂತ ನೋಡಿದಾರೆ ಕೆಂಚವ್.
ಅಲ್ಲ ಅಡಿ ಇದೆ.
ಗರಡಿ ಮನೆಯಲ್ಲಿ ರಾಯಣ್ಣವರ ದೇಹದ ಒಂದು ಬಿಂಬಿಸುವಂಥ ದೃಶ್ಯಗಳು.
ಗಡಿ ಮಣಿ ಸಣ್ಣದ ಚಲೋ ಆತ ಒಂದು.
ದೃಶ್ಯ ಗರಡಿಯಲ್ಲಿ ಕುಸ್ತಿ ಕಲಿಯುತ್ತಿರುವ ರಾಯಣ್ಣನ ಒಂದು ಸನ್ನಿವೇಶಗಳು. ಮಲಪ್ರಭಾ ನದಿ ದಂಡೆಯ ಮೇಲೆ ಬಾಲಕ ರಾಯಣ್ಣ ಯುದ್ಧವನ್ನು ಅಭ್ಯಾಸ ಮಾಡುತ್ತಿರುವಂಥ ದೃಶ್ಯ. ಕುಸ್ತಿ ಕಣದಲ್ಲಿ ಕುಸ್ತಿ ಆಡಿ ಗೆದ್ದಂಥ ರಾಯಣ್ಣನ ಬಹುಮಾನ ಪಡೆದಂಥ ಸ್ಪರ್ಧೆಯಲ್ಲಿ ಒಂದು ತರುಣ ರಾಯಣ್ಣನ ಒಂದು ದೃಶ್ಯ. ಕುಸ್ತಿ ಆಡಿ ಗೆದ್ದಿರುವಂಥ ರಾಯಣ್ಣ. ದೇವಸ್ಥಾನ ದೃಶ್ಯ.
ಇದು ಯುದ್ಧ ಕಲೆಯನ್ನು ಕಲಿತಿರುವಂಥ ದೃಶ್ಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ, ಬಂದು ಹೋಗ್ಬೋದು ನೀವು ಎಲ್ಲರೂ. ಕಿತ್ತೂರು ರಾಜ ದರ್ಬಾರದಲ್ಲಿ ರಾಯಣ್ಣನಿಗೆ ಖಡ್ಗ ಪಡೆದುಕೊಳ್ಳುವ ಥರ ದೃಶ್ಯ ಕಿತ್ತೂರು ರಾಣಿ ಚೆನ್ನಮ್ಮಗಳಿಂದ. ಚಂದ ಮಾಡ್ಯಾರ ಒಟ್ಟು ಅರಮನೆ ಎಲ್ಲ. ಸರಸನ ಸೇನಾಧಿಪತಿಯಾಗಿ ಖಡ್ಗ ಪಡೆಯುತ್ತಿರುವ ರಾಯಣ್ಣ. ಕಿತ್ತೂರು ದೇಶದ ಶಿವಲಿಂಗ ಸರ್ಜರ ಅನಾರೋಗ್ಯದಿಂದ ಮಾಸ್ತ ಮರಡಿ ಬಾಳಗೌಡರ ಮಗನ ಶಿವಲಿಂಗ ಮಲ್ಲಸರ್ಜ ಎಂಬ ನಾಮಕರಣ ಮಾಡಿ ದತ್ತಕ ಪಡೆದುಕೊಂಡು ಧಾರವಾಡ ಜಿಲ್ಲಾಧಿಕಾರಿ ಥ್ಯಾಕ್ರೆ ಇದಿತ್ತವನ್ನು ಮಾಡಲಿಲ್ಲ. ಆಗ ರಾಣಿ ಚೆನ್ನಮ್ಮ ಸರ್ದಾರ್ ಗುರುಸಿದ್ದಪ್ಪನವರು ಆಂಗ್ಲರ ದತ್ತ ನೀತಿಯನ್ನು ವಿರೋಧಿಸಿದರು. ಆಗಿನ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ. ಆಂಗ್ಲರ ವಿರುದ್ಧ ಸಿಡಿದದ್ದಂಥ ಸಂಗೊಳ್ಳಿ ರಾಯಣ್ಣ ದೃಶ್ಯ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಶಿವಲಿಂಗ ಸರ್ಜ ದೇಸಾಯರು, ಗುರುಗಳು ಗುರುಸಿದ್ದಪ್ಪ ಮಂತ್ರಿ ಗುರುಸಿದ್ದಪ್ಪನವರು, ಇನ್ನೂ ಅನೇಕರಿದ್ದಾರೆ. ಇದು ಥ್ಯಾಕ್ರೆ ಸಾಹೇಬ್, ಥ್ಯಾಕ್ರೆ ಮಲ್ಲಪ್ಪ ಶೆಟ್ಟಿ. ಅದು ನೋಡಿ ಹೇಳಿದ್ರು ನಾನು ವಿಡಿಯೋದಾಗ. ನಾವು ಯೂಟ್ಯೂಬ್ ಚಾನಲ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ ರೀ. ಬ್ರಿಟಿಷರಿಗೂ ಮತ್ತು ಕಿತ್ತೂರ ಸಂಸ್ಥಾನದ ದೊರೆಗಳಿಗೂ ಆದಂಥ ಮಲ್ಲಸರ್ಜ ದೇಸಾಯಿ ಸೈನಿಕರು ಮತ್ತಂದರೆ ಕಿತ್ತೂರು ರಾಣಿ ಚೆನ್ನಮ್ಮನ ಸೈನಿಕರು ಸಂಗೊಳ್ಳಿ ರಾಯಣ್ಣ ನೇತೃತ್ವದಲ್ಲಿ, ಗುರುಸಿದ್ದವರ ನೇತೃತ್ವದಲ್ಲಿ ಒಂದು ಯುದ್ಧನ ಪ್ರಾರಂಭ ಮಾಡ್ತಾರೆ. ಮೊದಲ ಯುದ್ಧದಲ್ಲಿ ಕಿತ್ತೂರು ಭರ್ಜರಿ ಜಯನ ಸಾಧಿಸುತ್ತೆ. ಈ ಸಮಯದಲ್ಲಿ
तो येलो वो महाराजा उनके
ಬ್ರಿಟಿಷ್ ಅಧಿಕಾರಿಯಾದಂಥ ಥ್ಯಾಕ್ರೆಯನ್ನು ರುಂಡದಿಂದ ದೇಹದಿಂದ ರುಂಡವನ್ನು ಬೇರ್ಪಡಿಸುವಂಥ ಈ ಯುದ್ಧದಲ್ಲಿ ವಿಜಯ ಸಾಧಿಸ್ತಾರೆ.
नहीं देखो
ಈ ಯುದ್ಧದಲ್ಲಿ ಥ್ಯಾಕ್ರೆ ನಿಧನ ಹೊಂದ್ತಾನೆ.
नो एंटर करना अल्लाह
ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಯುದ್ಧಕ್ಕೆ ಬರುತ್ತಿರುವ ದೃಶ್ಯ. ಕೋಟೆಯಿಂದ ಯುದ್ಧಕ್ಕೆ ಬರುತ್ತಿರುವ ದೃಶ್ಯ.
येलो सेना
ಬ್ರಿಟಿಷ್
ಬ್ರಿಟಿಷ್ ಸೈನಿಕ red yellow
येलो सेना red British.
Kittur army.
ಕಿತ್ತೂರ ಮೊದಲ ಯುದ್ಧದಲ್ಲಿ ಕಿತ್ತೂರ ರಾಜ್ಯದ ಎಲ್ಲ ಸೈನಿಕರು ಮೊದಲ ಯುದ್ಧ ಗೆದ್ದಿರ್ತಾರೆ. ಆ ಗೆದ್ದಾಗ ವಿಜಯೋತ್ಸವ ಆಚರಿಸುವಂಥ ಸಂದರ್ಭದ ಒಂದು ದೃಶ್ಯ. ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟಿಷರನ್ನು ಕನ್ನಡದ ನೆಲದಂಥ ರಾಣಿ ಚೆನ್ನಮ್ಮಳ ನೇತೃತ್ವದಲ್ಲಿ ಯುದ್ಧನ ಗೆಲ್ತಾರೆ, ಬ್ರಿಟಿಷರು ಸೋಲ್ತಾರೆ. ಈ ವಿಜಯೋತ್ಸವವನ್ನು ಕಿತ್ತೂರದ ಸರ್ವ ಜನರು ಸೇರಿ ಆಚರಿಸ್ತಾರೆ. ಹಾಗೆ ಬ್ರಿಟಿಷ್ ಅಧಿಕಾರಿಗಳು ಕೆಲವರನ್ನು ಸೆರೆಯಾಳಾಗಿ ಇಟ್ಕೋತಾರೆ, ಯುದ್ಧ ಕೈದಿಗಳಂತ ಈಗಿನ ನಮ್ಮ ಭಾಷೆಯೊಳಗೆ, ಈಗಿನ ಭಾಷೆಯೊಳಗೆ ಹೇಳ್ಬೋದು. ಕಿತ್ತೂರು ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಅವರ ನೇತೃತ್ವದಲ್ಲಿ ಯುದ್ಧನ ಗೆದ್ದಂಥ ದೃಶ್ಯದ ಮತ್ತು ಬ್ರಿಟಿಷ್ ಅಧಿಕಾರಿಗಳನ್ನು, ಅವರ ಸೈನಿಕರನ್ನು ಸೆರೆ ಹಿಡಿದಿರುವಂಥ ದೃಶ್ಯ. ಮತ್ತೆ ಬ್ರಿಟಿಷ್ ಅಧಿಕಾರಿಗಳು ಒಪ್ಪಂದ ಮಾಡಿಕೊಂಡು ಮತ್ತೆ ಯುದ್ಧಕ್ಕೆ ಬರ್ತಾರೆ. ಎರಡೇ ಯುದ್ಧದಲ್ಲಿ ಬ್ರಿಟಿಷರಿಗೂ ಮತ್ತು ಕಿತ್ತೂರು ರಾಜ್ಯದ ಜನತೆಗೂ ಭಯಂಕರವಾದ ಯುದ್ಧ ಆಗುತ್ತೆ. ಈ ಯುದ್ಧದಲ್ಲಿ ನಮ್ಮವರೇ ಮಾಡಿದಂಥ ಮೋಸದಿಂದಾಗಿ ಕಿತ್ತೂರಿನ ರಾಜ್ಯದ ಎಲ್ಲ ಜನತೆ ಸೋಲುವಂಥ ಪ್ರಸಂಗ ಬರುತ್ತೆ. ಮಲ್ಲಪ್ಪ ಶೆಟ್ಟಿ ಮತ್ತು ಸಾಕಷ್ಟು ಜನ ನಾಡದ್ರೋಹಿಗಳು ಯುದ್ಧದ ತೋಪಿಗೆ ಮದ್ದು ಗುಂಡುಗಳಿಗೆ ಸಗಣಿ ಮತ್ತು ಮಜ್ಜಿಗೆ ಮುಂತಾದ ವಿಷಯಗಳನ್ನು ಬೆರೆಸಿ, ನೀರು ಬೆರೆಸಿ ಹಾಳು ಮಾಡ್ತಾರೆ. ಆಗ ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನ ಪೂರ್ತಿ ಸೋಲುತ್ತೆ. ಆದರೆ ಕಿತ್ತೂರ ಚೆನ್ನಮ್ಮ ತಪ್ಪಿಸ್ಕೊಂಡು ಹೋಗಬೇಕಾದ್ರೆ ತಪ್ಪಿಸ್ಕೊಂಡು ಹೋಗುವಂಥ ಪ್ರಸಂಗ ಬರುತ್ತೆ. ಆದರೆ ಸೈನಿಕರನ್ನು ಅಲ್ಲಲ್ಲಿ ಗುಂಡಿಟ್ಟು ಕೊಲ್ಲುವಂಥ ದೃಶ್ಯ, ಬ್ರಿಟಿಷ್ ಅಧಿಕಾರಿಗಳು ಕಿತ್ತೂರದ ಸೈನಿಕರನ್ನು ಕೊಲ್ಲುವಂಥ ದೃಶ್ಯ. ಮಲ್ಲಪ್ಪ ಶೆಟ್ಟಿ ಮಾಡಿದ ಮೋಸದಿಂದಾಗಿ ಕಿತ್ತೂರ ಚೆನ್ನಮ್ಮ ಯುದ್ಧದಲ್ಲಿ ಕೋಟೆಯಿಂದ ತಪ್ಪಿಸ್ಕೊಂಡು ಬೇರೆ ಕಡೆ ಹೋಗುವುದರುವಾಗ ಗುಹೆಯ ಹತ್ತಿರ ಬಂದು ಬ್ರಿಟಿಷರನ್ನು ಸೈನಿಕರ ಕರೆದು ತಂದು ಯುದ್ಧದಲ್ಲಿ ಕಿತ್ತೂರು ಚೆನ್ನಮ್ಮನನ್ನು ಸೆರೆ ಹಿಡಿಯುವಂಥ ದೃಶ್ಯ. ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣ ಸೆರೆ ಸಿಕ್ಕಿರುವಂಥ ದೃಶ್ಯ. ಬ್ರಿಟಿಷ್ ಸೈನಿಕರಿಗೆ ಸಂಗೊಳ್ಳಿ ರಾಯಣ್ಣ ಡೆಕ್ಕನ್ ಕಮಿಷನರ್ ಚಾಪ್ಲಿನ್ ಕಿತ್ತೂರು ವಶಪಡಿಸಿಕೊಂಡ ನಂತರ ನಂದಿ ಧ್ವಜವನ್ನು ಇಳಿಸಿ ಬ್ರಿಟಿಷ್ ಧ್ವಜವನ್ನು ಏರಿಸಿದಂಥ ಕೋಟೆ ಮೇಲೆ ಏರಿಸ್ತಾರೆ. ಸಂಗೊಳ್ಳಿ ರಾಯಣ್ಣ ಮತ್ತು ಇತರೆ ಸೈನಿಕರೆಲ್ಲರೂ ಅವರನ್ನು ಸೆರೆಮನೆಯಲ್ಲಿ ಇರ್ತಾರೆ. ಸೆರೆಮನೆಯಲ್ಲಿರುವಂಥ ದೃಶ್ಯ. ನಂತರ ಕೆಲವು ದಿನಗಳು, ವರ್ಷಗಳನ್ನು, ಒಂದು ವರ್ಷದ ನಂತರ ರಾಜಮನೆತನವರು ಮತ್ತು ಎಲ್ಲರೂ ಮತ್ತು ಮಂತ್ರಿಗಳನ್ನು ಬಿಟ್ಟು ಉಳಿದವ್ರನ್ನೆಲ್ಲರಿಗೂ ಸಾಮಾನ್ಯ ಸೈನಿಕರೆಲ್ಲರೂ ಬಿಡುಗಡೆ ಮಾಡ್ತಾರೆ. ಆದರೆ ಸಂಗೊಳ್ಳಿ ರಾಯಣ್ಣ ಎಲ್ಲರೂ ಕರೆದರೂ ಸಹಿತ ಯಾರೂ ಹತ್ತಿರ ಬರದೆ ಓಡಿ ಹೋಗ್ತಾರೆ. ಆದರೆ ಸಂಗೊಳ್ಳಿ ರಾಯಣ್ಣ ಮತ್ತೆ ಯುದ್ಧಕ್ಕೆ ಸನ್ನದ್ಧನಾಗಬೇಕಂತೇಳಿ ಒಂದು ತಯಾರಾಗಿರುವಂಥ ದೃಶ್ಯ. ಎರಡನೇ ಯುದ್ಧ ಆಂಗ್ಲರ ಕೈಲಿ ಯುದ್ಧದಲ್ಲಿ ಸೋತಂಥ ಸೈನಿಕರು ಕಿತ್ತೂರು ಸಂಸ್ಥೆಯು. ನಂತರ ಕಿತ್ತೂರಿನ ಕೋಟೆಯ ಅವಸ್ಥಿತಿ ನೋಡಿ ರಾಯಣ್ಣ ಮರುಗಿರುವುದು ಮತ್ತು ಜನತೆ ಮರುಗಿರುವಂಥ ದೃಶ್ಯ ಎಲ್ಲ ಹಾಳು ಬೀಳುತ್ತೆ. ಬೈಲಹೊಂಗಲನ ಸೆರೆಮನೆಯಲ್ಲಿದ್ದಂಥ ಚೆನ್ನಮ್ಮಳನ್ನು ಕಾವಿ ವೇಷ ಹಾಕಿಕೊಂಡು ಸನ್ಯಾಸಿ ವೇಷದಲ್ಲಿ ಬಂದು ರಾಯಣ್ಣ ಭೇಟಿ ಮಾಡಿದಂಥ ದೃಶ್ಯ. ಬೈಲಹೊಂಗಲ ಸೆರೆಮನೆಯಲ್ಲಿರುವಂಥ ರಾಣಿ ಚೆನ್ನಮ್ಮಳನ್ನು ಭೇಟಿ ಮಾಡಲು ಬಂದ ರಾಯಣ್ಣ, ಸನ್ಯಾಸಿ ವೇಷದಲ್ಲಿ ಬಂದ ರಾಯಣ್ಣ ಹಾಗೂ ಅವರು ಸೊಸೆಯಂದಿರು ಕಿತ್ತೂರು ರಾಣಿ ಚೆನ್ನಮ್ಮ. ಪಶ್ಚಿಮ ದಟ್ಟ ಕಾಡಿನಲ್ಲಿ ಗುಹೆಯಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ತನ್ನ ಸಂಗಡಿಗರು ಸಮಾಲೋಚನೆ ನಡೆಸ್ತಾರೆ. ಯುದ್ಧಕ್ಕೆ ರೂಪುರೇಷೆ ತಯಾರಿಸುವುದು ಮತ್ತು ಗುಹೆಯೊಳಗೆ ಸೈನಿಕರ ಖಡ್ಗ ತರಬೇತಿ ನೀಡುವುದು, ಬಂದೂಕು ಮುಡ್ಡು ತುಂಬುವುದು ಮುಂತಾದ ಯುದ್ಧಗಳನ್ನು ಕಲಿಸ್ತಾರೆ. ಇದರ ಬಗ್ಗೆ ನಾನು ಒಂದು ಗುಹೆಯ ಬಗ್ಗೆ ತೋರಿಸಿದ್ದೆ. ಸಿದ್ಧರ ಮತ್ತು ಸಿದ್ಧ ಪುರುಷರು ಹಾಗೂ ಕ್ರಾಂತಿಕಾರಿಗಳಿಗೆ ಆಶ್ರಯ ನೀಡಿದ ತಾಣ ಮುರುಗೋಡ ಅಂತ ಹೇಳಿ ಒಂದು ಗುಹೆ ಬಗ್ಗೆ ನಿಮ್ಗೆ ಈಗಾಗಲೇ ಒಂದು ವಿಡಿಯೋ ತೋರಿಸಿದ್ದೀನಿ. ಆ ಗುಹೆಯದ್ರ ಬಗ್ಗೆನೇ ಇರುವಂಥ ವಿಷಯನೇ ಇದು. ಸಂಗೊಳ್ಳಿ ರಾಯಣ್ಣ ಮತ್ತು ಆತನ ಸಂಗಡಿಗರು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುರುಗೋಡದಲ್ಲಿ ತಮ್ಮ ಯುದ್ಧವನ್ನು ಕಲಿಯುವ ಸಲುವಾಗಿ ಒಂದು ಗುಹೆಯಲ್ಲಿ ಬಚ್ಚಿಟ್ಟುಕೊಂಡು ಯುದ್ಧಕ್ಕೆ ರೂಪುರೇಷನ್ ತಯಾರು ಮಾಡ್ತಿದ್ರು. ಈಗಾಗಲೇ ನಾನು ಆ ವಿಡಿಯೋನ ತೋರಿಸಿದ್ದೀನಿ ಆ ಗುಹೆ ಬಗ್ಗೆ. ಇದು ಒಂದು ಕಾಲ್ಪನಿಕ ಒಂದು ಚಿತ್ರವನ್ನು ತೋರಿಸ್ತಾ ಇದ್ದೀನಿ. ಯುದ್ಧಾಭ್ಯಾಸದಲ್ಲಿ ತೊಡಗಿರುವಂಥ ರಾಯಣ್ಣ ಸೈನಿಕರು ಶಸ್ತ್ರಕಲೆಗಳನ್ನು ಅಭ್ಯಾಸ ಮಾಡುತ್ತಿರುವ, ಬಂದೂಕಿನಿಂದ ಯುದ್ಧ ಹೇಗೆ ಮಾಡಬೇಕು ಅನ್ನುವಂಥ ವಿಷಯಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಕಿತ್ತೂರಿನ ಸೈನಿಕರು ಅಂತ ತರಬೇತಿಯ ತಾಣ ಇವತ್ತು ಮುರುಗೋಡಿನಲ್ಲಿ ಇದೆ ಸಿದ್ದನ ಗುಹೆ ಅಂತ. ಎಲ್ಲ ಗುಹೆ ಥರನೇ ಮಾಡಿದ್ದಾರೆ ಇದನ್ನು ಪೂರ್ತಿಯಾಗಿ. ಇಲ್ಲಿ ಯುದ್ಧಕ್ಕೆ ಬೇಕಾದ ಸಾಮಗ್ರಿಗಳು ತಯಾರಿಸುತ್ತಿರುವಂಥ ಕಿತ್ತೂರು ಸಂಸ್ಥಾನದ ಸೈನಿಕರು. ವೀರಾಣಿ ಕಿತ್ತೂರು ಚೆನ್ನಮ್ಮ ನಿಧನ ನಂತರ ಚೆನ್ನಮ್ಮನವಳನ್ನು ಇವತ್ತಿನ ಬೈಲಹೊಂಗಲದಲ್ಲಿ ಸಮಾಧಿ ಮಾಡ್ತಾರೆ. ಆ ಸಮಾಧಿ ದೃಶ್ಯ. ಅಲ್ಲಿ ಬಂದು ರಾಯಣ್ಣ ಮಾರುವೇಷದಲ್ಲಿ ಬಂದು ಪ್ರತಿಜ್ಞೆ ಮಾಡಿ ಹೋಗ್ತಾನೆ, ಕಿತ್ತೂರಕ್ಕೆ ಹೇಗಾದರೂ ಮಾಡಿ ಸ್ವತಂತ್ರ ಕೊಡಿಸೇ ಬಿಡ್ತೀನಂತ. ಬ್ರಿಟಿಷರ ಸೈನಿಕರ ಬ್ರಿಟಿಷ್ ಅಧಿಕಾರ ಆಡಳಿತದಲ್ಲಿ ಕುಲಕರ್ಣಿಯ ದಬ್ಬಾಳಿಕೆಯ ಸಮಯದಲ್ಲಿ ರಾಯಣ್ಣಗೂ ಮತ್ತು ಕುಲಕರ್ಣಿಗೆ ಮಾತಿನ ಚಕಮಕಿ. ಹಾಗೆ ಒಂದು ಯಾವುದೋ ಒಂದು ಕಾರಣದಿಂದ ಕೋಪ ಮಾತು ವಿಕೋಪ ಹೋದಾಗ ಇಬ್ಬರು ಒಬ್ರಿಗೊಬ್ರು ಪರಸ್ಪರ ಹೊಡೆದಾಡ್ತಾರೆ. ಆಗ ರಾಯಣ್ಣ ಕುಲಕರ್ಣಿಯನ್ನು ಬಡಿ ನೆಲಕ್ಕೆ ಹಾಕಿ ಬಡಿದು ಕೊಲ್ಲುವಂಥ ದೃಶ್ಯ. ಆದರೆ ಕೊಲ್ಲುವುದಿಲ್ಲ. ತಹಶೀಲ್ದಾರ್ಗೆ ಸುಳ್ಳು ಕಂಪ್ಲೇಂಟ್ ಕೊಟ್ಟು ಕುಲಕರ್ಣಿ ರಾಯಣ್ಣನ ಸಂಪಗಾಂವ್ ಜೈಲಿನಲ್ಲಿ ಇಡುವಾಗ ಮಾಡ್ತಾನೆ. ಅಂದರೆ ಸೆರೆಮನೆಯಲ್ಲಿ ಇಡುವಂಥ ದೃಶ್ಯ.
ಸಂಪಗಾಂವ್ ಜೈಲಿನಲ್ಲಿ ಸಂಗೊಳ್ಳಿ ರಾಯಣ್ಣ ಒಯ್ಯುತ್ತಿರುವ ದೃಶ್ಯ. ಊರುಗೌಡರು ಜಾಮೀನು ಕೊಟ್ಟು ಸಂಗೊಳ್ಳಿ ರಾಯಣ್ಣ ಬಿಡುಗಡೆ ಮಾಡಿಸುತ್ತಿರುವಂಥ ದೃಶ್ಯ. ಸಂಗೊಳ್ಳಿ ರಾಯಣ್ಣ ಕೌಟುಂಬಿಕ ಜೀವನ. ಹಳ್ಳಿ ಸಂಗೊಳ್ಳಿ ಗ್ರಾಮದ ಒಂದು ದೃಶ್ಯ.
ನಾವು ಹಂಗ
ದರ್ಪದಿಂದ ಕಂದಾಯನ ಕೇಳಿದಂಥ ಕುಲಕರ್ಣಿಗೆ ಕೆಂಚವಳನ್ನು ಕಂದಾಯ ಕೇಳ್ತಾರೆ. ಆದರೆ ಕಂದಾಯನ ಕೊಡೋದಿಲ್ಲ ಅಂತ ಕೆಂಚವಳ ಹೇಳಿದಾಗ
ತಂಗಿ ನೋಡ್ಲಿ
ಕುಲಕರ್ಣಿಗೆ ಮತ್ತು ಕೆಂಚವಳಿಗೆ ಆಗುವಂಥ ವಾದ ವಿವಾದ. ಕಂದಾಯನ ಭರಿಸೋದಿಲ್ಲ ಅಂದಾಗ ಕುಲಕರ್ಣಿ ಸಿಟ್ಟಿಗೆದ್ದು ಕೆಂಚವಳನ್ನು ಶಿಕ್ಷೆ ಕೊಡ್ತಾನೆ. ಅದಕ್ಕಾಗಿ ಕೆಂಚವಳ ಮೇಲೆ ಬಿಸು ಕಲ್ಲನ್ನು ಹೇರಿ ಅವಳಿಗೆನ್ನ ಹಿಂಸೆ ಕೊಡ್ತಾನೆ. ಅಲ್ಲಿ ಬಿಚ್ಚುಗತ್ತಿ ಚನ್ನಬಸು ಬಂದು ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗ್ತಾನೆ. ಸಂಗೊಳ್ಳಿ ರಾಯಣ್ಣ ತನ್ನ ತಾಯಿ ಮೇಲೆ ಕುಲಕರ್ಣಿ ಮಾಡಿದ ದಬ್ಬಾಳಿಯನ್ನು ತಿಳಿದು ಸಂಪಗಾಂವ್ ಜೈಲಿನಿಂದ ತಪ್ಪಿಸಿಕೊಂಡ ಸಂದರ್ಭ ಸಂಗೊಳ್ಳಿ ರಾಯಣ್ಣ. ತಾಯಿ ಮೇಲೆ ದಬ್ಬಾಳಿಕೆ ಮಾಡಿದ್ದಕ್ಕಾಗಿ ಕುಲಕರ್ಣಿ ಕೊಲ್ಲಲು ಬಂದಂಥ ಸಂಗೊಳ್ಳಿ ರಾಯಣ್ಣ ಕುಲಕರ್ಣಿ ಕೊಲ್ಲಲು ಹೋಗ್ತಾನೆ. ಆದರೆ ಕುಲಕರ್ಣಿ ಹೆಂಡತಿ ರಾಯಣ್ಣನ ಕಾಲು ಬಿದ್ದು ಕ್ಷಮಾಪಣೆ ಕೇಳಿದಾಗ ಕ್ಷಮೆ ಮಾಡಿ ಕ್ಷಮಿಸಿಬಿಡ್ತಾನೆ ರಾಯಣ್ಣ. ರಾಯಣ್ಣ ತನ್ನನ್ನು ಕೊಲ್ಲಲು ಬಂದದಕ್ಕೆ ಹೋಗಿ ಸಂಪಗಾಂವ್ನ ಸುಬೇದಾರಿಗೆ ಅಂದರೆ ಕಂದಾಯ ತಹಸೀಲ್ದಾರಿಗೆ ಹೋಗಿ ಕಂಪ್ಲೇಂಟ್ ಕೊಡುತ್ತಿರುವ ಕುಲಕರ್ಣಿಯ ದೃಶ್ಯ. ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಸಂಗೊಳ್ಳಿ ರಾಯಣ್ಣ ಸೈನ್ಯವನ್ನು ತರಬೇತಿಗೊಳಿಸಿದರು ಮತ್ತು ಹೋರಾಟಕ್ಕೆ ಓಡಾಡುತ್ತಿರುವಂಥ ದೃಶ್ಯ. ಸೈನಿಕರನ್ನು ಹೊಡೆಯುತ್ತಿರುವ ಸಂಗೊಳ್ಳಿ ರಾಯಣ್ಣ ತಂಡದ ಸದಸ್ಯರಿಂದ ಬ್ರಿಟಿಷರಿಗೆ ಹಲ್ಲೆ. ಸುರಪುರ ದರೋಡೆಕೋರನ ಹತ್ಯೆ. ಹೋರಾಟ ಮಾಡಲು ತನಗೆ ಬೇಕಾದ ಸೈನ್ಯದ ಸಲುವಾಗಿ ಸುರಪುರ ದರೋಡೆಕೋರನ್ನು ಕೊಲ್ಲುತ್ತಿರುವ ದೃಶ್ಯ. ಹಾಗೆ ಆತನ ರುಂಡವನ್ನು ತಂದು ರಾಜರ ಮುಂದೆ, ಸುರಪುರ ದೇಸಾಯರ ಮುಂದೆ ಅವನ ರುಂಡವನ್ನು ಕೊಟ್ಟಂಥ ಸಂಗೊಳ್ಳಿ ರಾಯಣ್ಣ ದೃಶ್ಯ. ಇವರು ಸ್ಟ್ಯಾಚು ಅಲ್ರಪ್ಪ, ಮನುಷ್ಯರು ಕೂತಾರೆ. ಮತ್ತು ಕೌಲುಗುಡ್ಡದಲ್ಲಿ ಸಂಗೊಳ್ಳಿ ರಾಯಣ್ಣ ತಂಡದ ಸದಸ್ಯರಿಂದ ಒಂದು ಸಭೆ. ದತ್ತಪುತ್ರ ಶಿವಲಿಂಗ ಸರ್ಜಾ ಅಂದರೆ ಮಲ್ಲ ಸರ್ಜರ ದತ್ತಪುತ್ರನ ಅವರ ಊರಿಗೆ ಕಳಿಸಿಕೊಡಲು ಒಂದು ತೀರ್ಮಾನಿಸ್ತಾರೆ ಕೌಲುಗುಡ್ಡ ಸಭೆಯಲ್ಲಿ. ಅದರಂತೆ ಅವ್ರನ್ನ ವಾಪಸ್ ಅವರಿಗೆ ಊರಿಗೆ ಕಳಿಸಿಕೊಡುತ್ತಿರುವಂಥ ದೃಶ್ಯ.
ಹಾಗೆ ಹಂಡಿ ವಡಗನಾಥನ ಶ್ರೀಗಳ ದರ್ಶನಕ್ಕೆ ರಾಜ ಮಲ್ಲಸರ್ಜ ದೇಸಾಯಿಯವರ ಪುತ್ರ ಹಾಗೂ ಸಂಗೊಳ್ಳಿ ರಾಯಣ್ಣವ್ರು ಹೋಗಿರ್ತಾರೆ. ಹಂಡಿ ವಡಗನಾಥ್ ನೋಡಿದ್ದೀನಿ ನಾನು. ಬಿಡಿ ಅಮಲ್ದಾರ್ ಕಚೇರಿಗೆ ಸಂಗೊಳ್ಳಿ ರಾಯಣ್ಣ ಜನವರಿ 6, 1830ರಂದು ಮಧ್ಯರಾತ್ರಿ ಒಂದು ದಾಳಿ ಮಾಡಿ ಆ ಕಚೇರಿಯನ್ನು ಸುಟ್ಟಾಕ್ತಾರೆ.
ಇದು ಆಫೀಸ್ ರೂಮ್ ಇದು. ಅಲ್ಲೆಲ್ಲ ಹೊಡ್ಯಾಕತ್ತಾರ ಜನ.
ಬ್ರಿಟಿಷರಿಗೂ ಮತ್ತು ಸಂಗೊಳ್ಳಿ ರಾಯಣ್ಣ ತಂಡದವ್ರಿಗೂ ಯುದ್ಧ.
ನೋಡಲ್ಲೇ, ಬ್ರಿಟಿಷ್ ನಮಗ್ ಹೊಡ್ಯಾಕತ್ತಾರ, ನಾವು ಅವ್ರಿಗೆ ಹೊಡ್ಯಾಕ. ಅಲ್ಲೇ ಕಚ್ಕೊಂಡ್ ಹೊಡ್ಯಾಕತ್ತಾರ. ಅವ್ರು ಅಲ್ಲೆಲ್ಲ ಪಂಚಾಯತ್
ನಂದಗಡ ಜಿಲ್ಲೆದಾರ ಮನೆ ಮೇಲೆ ದಾಳಿ ಜನವರಿ 6, 1830.
ಪ್ರಾಕ್ಟೀಸ್ ಇವ್ರು ಹೊಡ್ಯಾಕತ್ತಾರ. ಅವ ಆರ್ಡರ್ ಮಾಡ್ತಿದ್ನಲ್ಲ, ಆತನ್ ಹೊಡ್ಯಾಕತ್ತಾರ.
ರಾಯಣ್ಣ ಹೋರಾಟಕ್ಕೆ ಸಾಮಾನ್ಯ ಜನರಿಂದ ಒಂದು ಸಹಾಯವಂತ ಸಹಾಯ ಮಾಡುತ್ತಿರುವಂಥ ದೃಶ್ಯ. ಹಡಗಲಿ ಗ್ರಾಮ ದಹನ ಜನವರಿ 10, 1830ರಂದು ದಾಳಿ ಮಾಡಿದಾಗ ಗ್ರಾಮವನ್ನು ಸಂಪೂರ್ಣ ಲೂಟಿ ಮಾಡಿ ಹೊರಟಿಸಿದರು. ಬಾಪು ಭಂಡಾರಿ ಮರಣ ದಂಡನೆ. ಬಾಪು ಭಂಡಾರಿಯಿಂದ ಕೆಲವು ಗ್ರಾಮಗಳನ್ನು ಸುಟ್ಟಾಕಿದಾಗ ಬಾಪು ಭಂಡಾರಿಯನ್ನು ಕೊಂದು ಹಾಕ್ತಾರೆ. ಸಂಗೊಳ್ಳಿ ರಾಯಣ್ಣನಿಗೂ ಬ್ರಿಟಿಷರಿಗೂ ಆಗಾಗ ಯುದ್ಧಗಳು, ಸಣ್ಣ ಪುಟ್ಟ ಯುದ್ಧಗಳು ಆಗ್ತಾ ಇರ್ತವೆ. ಪ್ರತಿ ಯುದ್ಧದಲ್ಲಿ ಗೆರೆಲ್ಲ ಯುದ್ಧ ತಂತ್ರ ಅನುಸರಿಸಿ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷ್ ಅಧಿಕಾರಿಗಳಿಗೆ ಮಣ್ಣು ಮುಕ್ಕಿಸ್ತಾನೆ. ಪ್ರತಿ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣ ಗೆಲುವು ಸಾಧಿಸುತ್ತಿರುವಂಥ ದೃಶ್ಯ. ಅಮಲ್ದಾರ್ ಸೈನ್ಯ ಮೇಲೆ ದಾಳಿ. ಸಂಗೊಳ್ಳಿ ರಾಯಣ್ಣ ತಂಡದ ಕಚೇರಿ ಸಂಪೂರ್ಣ ಸುಟ್ಟು ಹಾಕಿದರು. ಅಮಲ್ದಾರ್ ಕೃಷ್ಣರಾವ್ ಸೈನ್ಯ ಬಾವಿಹಾಳ ಗ್ರಾಮದ ಬರುತ್ತಿರು ಬಾವಿ ಯುದ್ಧ. ಎಲ್ಲರೊಂದಿಗೂ ಸಹಪಂಕ್ತಿ ಭೋಜನ ಮಾಡುತ್ತಿರುವ ಸಂಗೊಳ್ಳಿ ರಾಯಣ್ಣ ತಂಡ.
ಕಂಚಿನ ತಾಟ ಕಂಚು ಸಂಗೊಳ್ಳಿ ನಟ್ಟ ಅಣಕ ಕೂತಾನವ. ಈ ಪ್ಲಾಸ್ಟಿಕ್ ನಾಗ ತಿಂತಾರ, ಪ್ಲಾಸ್ಟಿಕ್ ನಂಗ ಇರ್ತಾರ ಅಂತಾರ.
ಒಳ್ಳೆ ಗಾದೆ ಮಾತಾಡತ್ತಿರಲ್ರಿ. ಯುದ್ಧಕ್ಕೆ ಸನ್ನದ್ಧನಾಗಿರುವಂಥ ಸಂಗೊಳ್ಳಿ ರಾಯಣ್ಣಗೆ ಸಂಗೊಳ್ಳಿ ಗ್ರಾಮದಲ್ಲಿ ಅದ್ಧೂರಿಯ ಸ್ವಾಗತ. ಈಗ ನಾನಿರುವುದು ಸಂಗೊಳ್ಳಿ ಗ್ರಾಮದ ಇದೇ ಗ್ರಾಮದಲ್ಲಿ.
ಲೈಟಿಂಗ್ ಹಂಗ ಮಾಡಿ.
ಸಂಗೊಳ್ಳಿ ರಾಯಣ್ಣ ತಂಡದಿಂದ ಸಂಗೊಳ್ಳಿ ಆಂಗ್ಲರ ಪತ್ರ ಸಂಚಾರ ಆಯಕಟ್ಟಿನ ಸ್ಥಳ ಐತಿ. ಈ ಮಾರ್ಗವನ್ನು ಮೂಲಕ ಧಾರವಾಡ, ಬೆಳಗಾವಿ, ಮುಂಬೈ ಪತ್ರ ಸಂಚಾರ ನಡೆದಿತ್ತು. 14 ಜನವರಿ 1830ರಂದು ಸಂಗೊಳ್ಳಿ ಚಾವಡಿಯಲ್ಲಿ ಟಪಾಲ್ ಕಚೇರಿಗೆ ಬೆಂಕಿ ಹಚ್ಚಿದರು. ಸಂಗೊಳ್ಳಿ ಟಪಾಲ್ ಕನ್ನರನ್ನು ಮೇಲೆ ಹಲ್ಲೆ ನಡೆಸಿದರು. ಅದರಿಂದ ಟಪಾಲು ಕುಸಿದುಕೊಂಡು ಸುಟ್ಟು ಹಾಕಿದ ಬ್ರಿಟಿಷ್ ಪತ್ರ ಸಂಚಾರ ವ್ಯವಸ್ಥೆಯನ್ನು ಕಡಿವಾಣ ಹಾಕುವ ಮೂಲಕ ಸರ್ಕಾರಿ ವ್ಯವಸ್ಥೆಗೆ ಅಸ್ತಿತ್ವ ಅಲುಗಾಡುವಂತೆ ಮಾಡಿದರು ಸಂಗೊಳ್ಳಿ ರಾಯಣ್ಣ ತಂಡದವರು. ಬಾಳಗುಂದದಲ್ಲಿ ಗೆರಿಲ್ಲಾ ಯುದ್ಧ ತಂತ್ರ. ಬ್ರಿಟಿಷರಿಗೆ ಸಂಗೊಳ್ಳಿ ತಂಡದಿಂದ ಯುದ್ಧದಲ್ಲಿ ಕೊಂದಿರುವಂಥ ದೃಶ್ಯ.
ಸಂತೆ ವ್ಯವಹಾರಗಳ ಜಾಗ. ಸುಪಾರಿ ಕಿಲ್ಲರ್ ತಾರಿಶಾನ್ ಹತ್ಯೆ, ಕಿರ್ಷನ್ ಹತ್ಯೆ ಸಂತೆಯಲ್ಲಿ. ಜನವರಿ 21, 1830ರಲ್ಲಿ ಬ್ರಿಟಿಷರೊಂದಿಗೆ ನೇರಾನೇರ ಯುದ್ಧದಲ್ಲಿ ಸಂಗೊಳ್ಳಿ ರಾಯಣ್ಣ ತಂಡ ಗೆರಿಲ್ಲದ ಯುದ್ಧ ತಂತ್ರವನ್ನು ಬಿಟ್ಟು ನೇರವಾಗಿ ಯುದ್ಧದಲ್ಲಿ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣ ಮನೆಯ ಮೇಲೆ ಬ್ರಿಟಿಷರಿಂದ ಸಂಗೊಳ್ಳಿ ರಾಯಣ್ಣ ತಂಗಿ ಮಾಯವಳನ್ನು ಬಲಿದಾನ. ಬ್ರಿಟಿಷರು ಮಲಗಿ ನಿದ್ರೆ ಮಾಡುತ್ತಿರುವ ಜನರನ್ನು ಕೊಂದು ಹಾಕುತ್ತಿರುವ ದೃಶ್ಯ. ಬಂಧನಕ್ಕಾಗಿ ಸಂಚು. ಸಂಗೊಳ್ಳಿ ರಾಯಣ್ಣನ ಬಂದ ನೇಗಿನಾಳ ಲಿಂಗನಗೌಡರು ಮತ್ತು ವೆಂಕಟನಗೌಡ ಮತ್ತು ಸಂಗೊಳ್ಳಿ ರಾಯಣ್ಣ ಆತ್ಮೀಯ ಗೆಳೆಯದ ಪಟ್ಟದನವ್ರ ಲಕ್ಕಪ್ಪ ಸೂರ ಕೂಡಿಕೊಂಡು ರಾಯಣ್ಣ ತಂಡವನ್ನು ಸೇರಿಕೊಳ್ತಾರೆ. ಸಂಗೊಳ್ಳಿ ರಾಯಣ್ಣ ಹಿಡಿಯಲು ಸಂಚು ಮಾಡುವ ಸಲುವಾಗಿ ಅವ್ರು ಬಂದು ರಾಯಣ್ಣನ ಜೊತೆಗೆ ಕೈ ಸೇರಿಸಿ ಮಾಡ್ತಾರೆ, ನಾಟಕ ಮಾಡ್ತಾರೆ. ಭಾಳ ದರಪ್ಪ ಇಷ್ಟನ್ನು ವಿಡಿಯೋಕ್ಕೆ ಭಾಳ ದೊಡ್ಡ ವಿಡಿಯೋ. ಗೋರಿ ಬೆಂಚಿ ಹಳ್ಳದಲ್ಲಿ ಜಳಕ ಮಾಡುತ್ತಿರುವ ಸಂಗೊಳ್ಳಿ ರಾಯಣ್ಣ ಮೋಸದಿಂದ ಸ್ನಾನ ಮಾಡುತ್ತಿರುವ ರಾಯಣ್ಣನನ್ನು ಮೋಸದಿಂದ ಹಿಡಿಯುತ್ತಿರುವ ದೃಶ್ಯ ಗೋರಿ ಬೆಣಚದ ಹಳ್ಳ ಒಂದು ದೃಶ್ಯ. ಸಂಗೊಳ್ಳಿ ರಾಯಣ್ಣ ಬಂಧಿಸಿ ಸೆರೆಮನೆಯಲ್ಲಿ ಪ್ರಥಮ ವಿಚಾರಣೆ ಮಾಡಿಸುತ್ತಿರುವುದು. ವಿಶೇಷ ನ್ಯಾಯಾಲಯ ಧಾರವಾಡ ಸ್ಪೆಷಲ್ ಕೋರ್ಟ್. ಇಲ್ಲಿ ಸಂಗೊಳ್ಳಿ ರಾಯಣ್ಣ ವಿಚಾರಣೆ ನಡೆಯುತ್ತೆ. ಕೋರ್ಟ್ನಲ್ಲಿ ಸಂಗೊಳ್ಳಿ ರಾಯಣ್ಣನ ವಿಚಾರಣೆ. ಕಟಕಟೆಯಲ್ಲಿ ನಿಂತಿರುವಂಥ ಸಂಗೊಳ್ಳಿ ರಾಯಣ್ಣ ಮತ್ತು ಆತನ ಸಂಗಡಿಗಳು ಕೋಳು ಹಾಕಿ ನಿಲ್ಲಿಸಿರ್ತಾರೆ. ಇಲ್ಲಿ ಸಾಮಾನ್ಯ ಜನತೆ ನಿಂತಿರ್ತಾರೆ. ಇಲ್ಲಿ ವಕೀಲರು ಮತ್ತು ಇತರೆ ಪೊಲೀಸ್ ಅಧಿಕಾರಿಗಳು ಕೂತಿರ್ತಾರೆ. ನಮ್ಮವರೇ ಸುಳ್ಳು ಸಾಕ್ಷಿ ಹೇಳಿದ ಪರಿಣಾಮವಾಗಿ ಸಂಗೊಳ್ಳಿ ರಾಯಣ್ಣನಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸ್ತಾರೆ ನ್ಯಾಯವಾದಿಗಳು, ಬ್ರಿಟಿಷ್ ನ್ಯಾಯಾಧೀಶರು. ನಮ್ಮವರೇ ಸುಳ್ಳು ಹೇಳಿದ ಕಾರಣಕ್ಕಾಗಿ ನಮ್ಮ ಜನತೆಯೇ ಸಂಗೊಳ್ಳಿ ರಾಯಣ್ಣನ ಪಿತೂರಿ ಮಾಡಿ ಸುಳ್ಳು ಹೇಳ್ತಾರೆ. ಅದರ ಪರಿಣಾಮವಾಗಿ ಸಂಗೊಳ್ಳಿ ರಾಯಣ್ಣ ಮತ್ತು ಆತನ ಸಂಗಡಿಗರಿಗೆ ಗಲ್ಲು ಶಿಕ್ಷೆ ಆಗುತ್ತೆ. 1831 ಜನವರಿ 26ರಂದು ಸಂಗೊಳ್ಳಿ ರಾಯಣ್ಣ ಮತ್ತು ಆತನ ಸಂಗಡಿಗರನ್ನು ಗಲ್ಲು ಶಿಕ್ಷೆಯನ್ನು ನಂದಗಡದಲ್ಲಿ ಹಾಕಬೇಕು ಅಂತ ತೀರ್ಪು ಕೊಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಗಲ್ಲಿಗೆ ಹಾಕುತ್ತಿರುವಂಥ ದೃಶ್ಯ. ಹಿನ್ನೆಲೆ ಸಂಗೀತವನ್ನು ಕೊಟ್ಟಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಚಲನಚಿತ್ರದ ಒಂದು ಮಾತನ್ನು.
ರಾಯ, ನನ್ನ ರಾಯ ಇಲ್ಲದಂಗೆ
ಇವರೆಲ್ಲರನ್ನು ನೇಣು ಕುಣಿಕೆಯ ಬಳಿಗೆ ಕರೆದುಕೊಂಡು ಹೋಗಿ. ಬೇಡವ, ಅಳಬೇಡವ. ಜನ್ಮ ಜನ್ಮಕ್ಕೂ ನಿನ್ನ ಮಗನಾಗಿ ಹುಟ್ಟೋ ಹಂಗ ಆಶೀರ್ವಾದ ಮಾಡಿ ಸಂತೋಷದಿಂದ ನನ್ನ ಕಳ್ಸ್ಕೊಡವ.
ನಾನು ಬಂದಾಗ ಕರೆಕ್ಟಾಗಿ ಸನ್ನಿವೇಶದ ಘಟನೆ ಬಂದಿದೆ. ಅದು ಸಂಗೊಳ್ಳಿ ರಾಯಣ್ಣ ಗಲ್ಲು ಶಿಕ್ಷೆ ಹಾಕುತ್ತಿರುವಂಥ ನಂದಗಡದ ಆಲದ ಮರಕ್ಕೆ ಬಂದು ಹಾಕ್ತಾರೆ. ಆತನ ಜೊತೆಗೆ 11 ಜನ, 19 ಜನರು, 11 ಜನ ಅಷ್ಟು ಪರ್ಫೆಕ್ಟ್ ನೆನಪಿಲ್ಲ, ಆತನ ಹಾಕ್ತಾರೆ. ಸಂಗೊಳ್ಳಿ ರಾಯಣ್ಣ ಗಲ್ಲಿ ಹಾಕಿದ ನಂತರ ಆತನ ದೇಹವನ್ನು ಅಲ್ಲೇ ಒಂದು ಪಕ್ಕದಲ್ಲಿ ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ಒಳ್ಳೆಯ ಸ್ಥಳದಲ್ಲಿ ಒಂದು ಸಮಾಧಿ ಮಾಡ್ತಾರೆ. ಅಲ್ಲಿ ಒಂದು ಆಲದ ಮರವನ್ನು ಹಚ್ತಾರೆ. ಇವತ್ತು ಆಲದ ಮರ ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಏನಾಗಿದೆ ಅಂದರೆ, ಬೇಡಿದ ಭಕ್ತರಿಗೆ, ಅಂದರೆ ಸಂಗೊಳ್ಳಿ ರಾಯಣ್ಣ ಪ್ರತಿ ಗ್ರಾಮ ಮನೆ ಮನೆಯಲ್ಲೂ ಬಂದು ಹುಟ್ಟುತ್ತಾನೆ ಅಂತ ಹೇಳಿದಂಥ ಸಂಗೊಳ್ಳಿ ರಾಯಣ್ಣ ಆತನ ಭಕ್ತಿಯಿಂದ ಯಾರು ನಿಮಿಷ ನಡ್ಕೋತಾರೆ ಅವರಿಗೆ ಮಕ್ಕಳಾಗ್ತಾರೆ, ಅದು ಸಂಗೊಳ್ಳಿ ರಾಯಣ್ಣನೇ ಆಗ್ತಾನೆ ಅನ್ನೋದು ಒಂದು ನಂಬಿಕೆ ಈಗಿನಲ್ಲಿದೆ. ಹೀಗಾಗಿ ಸಂಗೊಳ್ಳಿ ರಾಯಣ್ಣ ಸಮಾಧಿ ಹತ್ರ ಹೋಗಿ ಈಗಲೂ ಸಹಿತ ತೊಟ್ಟಿಲು ಕಟ್ಟಿ ಮಕ್ಕಳಾಗುವ ಹಾಗೆ ರಾಯಣ್ಣ ಅಂತ ಒಬ್ಬ ಮಗ ಆಗಲಿ ಅಂತ ಎಲ್ಲರೂ ಹರಕೆ ಹೊರುವಂಥದ್ದು ಈಗ ಪ್ರತೀತಿ ಇದೆ. ಸಂಗೊಳ್ಳಿ ರಾಯಣ್ಣದ ನಂತರ ಆತನ ಮಂದಿರಗಳನ್ನು ಗರಡಿ ಮನೆಯಲ್ಲಿ ಮೂರ್ತಿಗಳನ್ನು ಇಟ್ಟು ಪೂಜೆ ಮಾಡುವಂಥ ದೃಶ್ಯ. ಆತನಾಗೆ ಶಕ್ತಿಶಾಲಿಯಾಗಿರಲಿ, ಬುದ್ಧಿವಂತನಾಗಿರಲಿ, ಆತನ ಹಾಗೆ ದೇಶಭಕ್ತನಾಗಲಿ ಅಂತ ಪ್ರತಿಯೊಬ್ಬರು ಹರಕೆ ಹೊರ್ತಾರೆ. ಇವತ್ತಿಗೂ ಪ್ರತಿಯೊಬ್ಬರೂ ಮನೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ನಾವು ಕಾಣ್ಬೋದು. ಅದರ ಪರಿಣಾಮವಾಗಿ 1831 ಜನವರಿ 26ರಂದು ಸಂಗೊಳ್ಳಿ ರಾಯಣ್ಣಗೆ ಗಲ್ಲು ಶಿಕ್ಷೆ ಆಗುತ್ತೆ. ಅಂದರೆ ಹುಟ್ಟಿದ್ದು ಆಗಸ್ಟ್ 15 1798ರಲ್ಲಿ ಆದರೆ ಆತನ ನಿಧನ ಒಂದು ಬಲಿದಾನ ಆಗಿದ್ದು 26 ಜನವರಿ 1831ರಲ್ಲಿ. ಅಂದರೆ ಸಂಗೊಳ್ಳಿ ರಾಯಣ್ಣ ಜನ್ಮ ದಿವಸ ಸ್ವತಂತ್ರ ದಿನಾಚರಣೆ ಅಂದರೆ ಆತನ ನಿಧನವಾಗಿದ್ದಂಥ ಬಲಿದಾನ ದಿವಸವನ್ನು ಪ್ರಜಾರಾಜ್ಯೋತ್ಸವ ಅಂತ ಆಚರಿಸ್ತಾರೆ. ಇದು ಸಂಗೊಳ್ಳಿ ರಾಯಣ್ಣಗೂ ಮತ್ತು ಸ್ವತಂತ್ರ ಹೋರಾಟಕ್ಕೂ ದೇಶಕ್ಕೂ ಭಾಳ ಒಂದು ಅನ್ಯೋನ್ಯ ಸಂಬಂಧ ಇದೆ. ಇಂಥ ರಾಮಯ್ಯನ ಎಲ್ಲರಿಗೂ ಹುಟ್ಟಿ ಬರಲಿ ಅಂತ ಇವತ್ತು ಹೇಳ್ತೀನಿ. ಈಗ ನಾನು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಸಾಕಷ್ಟು ರಾಕ್ ಗಾರ್ಡನಲ್ಲಿರುವಂಥ ವಿಷಯ ಹೇಳಿದ್ದೇನೆ. ಸ್ನೇಹಿತರೆ, ಇಲ್ಲರಿ ತೋರಿಸಿದಂಥ ನಾನು ಸಂಗೊಳ್ಳಿ ರಾಯಣ್ಣ ರಾಕ್ ಗಾರ್ಡನ್ ಬಗ್ಗೆ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕುಟುಂಬ ಸಮೇತ ಈ ರಾಕ್ ಗಾರ್ಡನ್ ಬಂದು ಒಂದ್ಸರಿ ಸಂಗೊಳ್ಳಿ ರಾಯಣ್ಣ ಬಗ್ಗೆ, ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಹಾಗೂ ವಿಡಿಯೋನ ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡೋದು ಸಹಿತ ನಮ್ಗೆ ಒಳ್ಳೆಯ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.